Hello guys, welcome back to triple seven Kannada tarot reading. ಇವತ್ತಿನ ರೀಡಿಂಗ್ ಅಲ್ಲಿ ನಾನು ನಿಮಗೆ ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಏನಾದರೂ ಇದೆಯಾ ಅಂತ ನೋಡೋಣ. ಮತ್ತೆ ಮುಂದೆ ಏನಾಗ್ಬೋದು, ಅದು ಯಾವ ಮಟ್ಟಕ್ಕೆ ಹೋಗ್ಬೋದು, ಆ, ಏನಾದ್ರೂ ಸೊಲ್ಯೂಷನ್ ಸಿಗ್ಬೋದಾ ಇದಕ್ಕೆ ಅಂತ ಹೇಳಿ ಕಾರ್ಡ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಸೊ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಕಾರ್ಡ್ ರೀಡಿಂಗ್. ಕಾರ್ಡ್ ಶಫಲ್ ಮಾಡುವಾಗ್ಲೇನೆ ನನಗೆ ಎರಡು ಮೂರು ಕಾರ್ಡು ಒಟ್ಟಿಗೆನೆ ಬಿತ್ತು. ಮತ್ತೆ ಶಫ್ಲಿಂಗ್ ಅಷ್ಟೊಂದು ನನಗೆ ಆ, ಸಮಾಧಾನ ಅಂತ ಅನ್ನಿಸ್ತಿರ್ಲಿಲ್ಲ. ಶಫ್ಲಿಂಗ್ ಮಾಡುವಾಗ ಯಾಕೋ ತುಂಬಾನೇ ಡಿಸ್ಟರ್ಬ್ ಅಂತ ಅಂತ ಅನ್ನಿಸ್ತಾ ಇತ್ತು. ಇವನ್ ನಾನು ಹಚ್ಚಿಟ್ಟಿರುವಂತ ಕ್ಯಾಂಡಲು ಅಷ್ಟೇ ತುಂಬಾನೇ ಆ, ಇದಾಗ್ತಾ ಇದೆ ನೋಡಿ. ಆ, ಅಷ್ಟೊಂದು ಸ್ಟೇಬಲ್ ಆಗಿ ಉರಿತಾ ಇಲ್ಲ. ಆ, ತುಂಬಾನೇ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಏನೋ ಒಂಥರ ಬೈದಲ್ಲಿ ಆ, ಉರಿಯತ್ತಲ್ಲ, ಆ ತರ ಕ್ಯಾಂಡಲ್ ಉರಿತಾ ಇತ್ತು. ಸೊ ಶಫಲ್ ಮಾಡುವಾಗ್ಲೇ ನೋಡಿ ಎಷ್ಟೊಂದು ಮೆಸೇಜ್ಗಳು ಬರ್ತಾನೆ ಇದೆ ನನಗೆ. ಬಟ್ ಆದ್ರೂ ನಾನು ಇಟ್ಬಿಟ್ಟು ಮತ್ತೆ ಕ್ಲಿಯರ್ ಆಗಿ ಶಫಲ್ ಮಾಡ್ಕೊಂಡು ಮಾಡ್ಕೊಂಡು ಕಾರ್ಡ್ನ ಸಗ್ರಿಗೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ತುಂಬಾ ಭಾರ ಅನಿಸ್ತಿದೆ ಶಫಲ್ ಮಾಡುವಾಗ. ತುಂಬಾ ಜನ ಆ, ಏನಂತ ಹೇಳಿ ತುಂಬಾ ಎಕ್ಸ್ಪೆಕ್ಟ್ ಮಾಡಿಕೊಂಡು ರೀಡಿಂಗ್ನ ನೋಡ್ತಾ ಇದ್ದೀರಾ ಅಂತ ಹೇಳಿ ಅನ್ನಿಸ್ತಾ ಇದೆ. ಅಂಡ್ ಗೈಸ್, ತುಂಬಾ ಕಷ್ಟಪಟ್ಟು ನಾಲ್ಕೈದು ಸರಿ ಶಫಲ್ ಮಾಡಿ ಆದ್ಮೇಲೆ ನಾನು ಇಲ್ಲಿ ಸಿಕ್ಸ್ ಕಾರ್ಡ್ನ ತೆಗಿತಾ ಇದ್ದೀನಿ. ಮೊದಲು ಐದ್ ಕಾರ್ಡನ್ನ ತೆಗಿಯೋಣ ಅಂತ ಹೇಳಿ ಅನ್ಕೊಂಡೆ, ಬಟ್ ಲಾಸ್ಟ್ ಅಲ್ಲಿ ನೋಡೋಣ ಆರ್ ಕಾರ್ಡ್ ತೆಗೆದ್ಬಿಡೋಣ ಅಂತ ಹೇಳಿ, ಒಂದ್ ಸೊಲ್ಯೂಷನ್ ತರನು ಇರ್ಲಿ ಅಂತ ಹೇಳಿ, ಅಂದ್ರೆ ದೇವರಿಂದ ಏನ್ ಸಂದೇಶ ಅಂತ ಹೇಳಿ ಲಾಸ್ಟ್ ಕಾರ್ಡನ್ನ ತೆಗ್ದಿದ್ದೀನಿ. ನೋಡೋಣ ಏನ್ ಬರುತ್ತೆ ನಿಮಗೆ ಅಂತ ಹೇಳಿ. ಖಂಡಿತವಾಗ್ಲೂ ಈ ರೀಡಿಂಗ್ ನೋಡ್ತಿರೋರು ನಮ್ಮ ಒಂದು ಲವ್ ರಿಲೇಶನ್ಶಿಪ್ ಅಲ್ಲಿ ನಮ್ಮಿಬ್ರ ಮಧ್ಯೆ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂದ್ರೆ ಮೂರನೇ ವ್ಯಕ್ತಿ ಇದಾರ ಅಂತ ಹೇಳಿ ನೋಡ್ತಾ ಇದ್ದೀರಾ. ಸೊ ಮೊದಲನೇ ಕಾರ್ಡು ಬಂದ್ಬಿಟ್ಟು ಗೈಸ್ ಡೆತ್ ಬಂದಿದೆ. I am so sorry to say this. ತುಂಬಾ ಜನ ತುಂಬಾನೇ ಸೆನ್ಸಿಟಿವ್ ಇರ್ತೀರಾ ರೀಡಿಂಗ್ ನೋಡೋರು, ನಮ್ಗೆ ಅರ್ಥ ಆಗುತ್ತೆ. ಬಟ್ ಕಾರ್ಡಲ್ಲಿ ಏನು ಸತ್ಯ ಬರುತ್ತಲ್ಲ ಅದನ್ನ ನಾನು ನಿಮ್ಗೆ ಹೇಳಲೇಬೇಕಾಗತ್ತೆ. ನೀವು ಸ್ವಲ್ಪ ಲೈಕ್ ಏನು ಗಟ್ಟಿ ಮನಸ್ಸಿಂದ ಅದನ್ನ ಕೇಳಿಸ್ಕೋಬೇಕಾಗತ್ತೆ. ಈ ಡೆತ್ ಬಂದ್ಬಿಟ್ಟು ಯಾವುದೋ ಒಂದು ರಿಲೇಶನ್ಶಿಪ್ ಇರ್ಬೋದು, ಯಾವುದೋ ಒಂದು ಸಂಬಂಧ ಇರ್ಬೋದು, ನೀವು ಇಷ್ಟು ದಿನದಿಂದ ಕಾಪಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಆ, ತಳ್ಕೊಂಡು ಬಂದಿರುವಂತ ಒಂದು ರಿಲೇಶನ್ಶಿಪ್ ಎಂಡ್ ಆಗುವಂತ ಸಿಚುವೇಶನ್ಗೆ ಬಂದಿದೆ ಗೈಸ್. ಈ ಎಂಡಿಂಗ್ ಏನಿರತ್ತಲ್ಲ ಅದು ತುಂಬಾನೇ ಪೇನ್ಫುಲ್ ಆಗಿರತ್ತೆ. ನೀವು ಅದರಿಂದ ಹೊರಗಡೆ ಬರೋದಕ್ಕೆ ತುಂಬಾ ಕಷ್ಟಪಡ್ತೀರಾ, ಎಮೋಷ್ನಲಿ ಇಂಬ್ಯಾಲೆನ್ಸ್ಡ್ ಆಗ್ತೀರಾ, ನಿಮ್ಮನ್ನ ನೀವು ರೀಬಿಲ್ಡ್ ಮಾಡೋದಕ್ಕೂ ತುಂಬಾ ಕಷ್ಟ ಪಡ್ಕೊಳ್ತೀರಾ. ಮತ್ತೆ ತುಂಬಾನೇ ಕಷ್ಟ ಇರುತ್ತೆ ಜರ್ನಿ, ಅವ್ರನ್ನ ಮರೆಯೋದಿರ್ಬೋದು ಅಥವಾ ಆ ಒಂದು ಸಿಚುವೇಶನ್ ಹ್ಯಾಂಡಲ್ ಮಾಡಿ ಅದರಿಂದ ಹೊರಗಡೆ ಬರೋದಿರ್ಬೋದು. ಈ ಸಿಚುವೇಶನ್ ಅಲ್ಲಿ ನಾನು ತುಂಬಾ ಡಿಸ್ಟರ್ಬೆನ್ಸ್ ಕೂಡ ಅನ್ನಿಸ್ತಾ ಇದೆ ನಂಗೆ. ನನಗೆ ಕಾರ್ಡ್ ಓದುವಾಗ್ಲೇನೆ ತುಂಬಾ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ತಾ ಇದೆ, ಯಾಕೋ ಗೊತ್ತಿಲ್ಲ. ಅಂಡ್ ಕ್ಯಾಂಡಲ್ ಕೂಡ ನನ್ನ ರೀಡಿಂಗಿಗೆ ತುಂಬಾ ಶಾಂತವಾಗಿ ಸಪೋರ್ಟ್ ಮಾಡ್ತಿಲ್ಲ, ತುಂಬಾ ಕಾಮ್ ಆಗಿ ಪೀಸ್ಫುಲ್ ಆಗಿ ಯಾಕೋ ಉರಿತಲ್ಲ ನೋಡಿ, ಯಾವ ತರ ಆ ಕಡೆ ಈ ಕಡೆ ಈ ಕಡೆ ಆ ಕ್ಯಾಂಡಲ್ ನೋಡಿದಾಗೆಲ್ಲ ನನಗೆ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ತಾ ಇದೆ. ಯಾವ್ದೋ ಒಂದು ರಿಲೇಶನ್ಶಿಪ್ ಗೈಸ್, ಇಷ್ಟು ದಿನ ನೀವು ಕಾಪಾಡ್ಕೊಂಡು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಏನೋ ಒಂದಕ್ಕೆ ನೀವೆಲ್ಲ ಸಂಭಾಳಿಸ್ಕೊಂಡು ಆ ಬಂದಿದ್ದೀರಲ್ವಾ. ಸೊ ಆ ಒಂದು ರಿಲೇಶನ್ಶಿಪ್ ಇವಾಗ ಮುಗಿಯುವಂತ ಮಟ್ಟಿಗೆ ಅಂದ್ರೆ ಮುಗಿಯುವಂತ ಒಂದು ಹಂತಕ್ಕೆ ಬಂದು ನಿಂತಿದೆ. ಆ ಒಂದು ಮುಗಿದು ಆದ್ಮೇಲೆ ಆ ಸಿಚುವೇಶನ್ ಏನಿರತ್ತಲ್ಲ, ಆ ಒಂದು ಸಂದರ್ಭ, ಅದರಿಂದ ಹೊರಗಡೆ ಬರೋದಕ್ಕೆ ನೀವು ತುಂಬಾ ಅಂದ್ರೆ ತುಂಬಾ ಕಷ್ಟಪಡ್ತೀರಾ. ತುಂಬಾ ಪೇನ್ಫುಲ್ ಜರ್ನಿ ಇರತ್ತೆ. ಕೆಲವೊಬ್ರು ಡಿಸ್ಟರ್ಬ್ ಕೂಡ ಆಗ್ಬೋದು, ಕೆಲವೊಬ್ರು ಒಂಥರ ಸಡನ್ ಆಗಿ ಶಾಕ್ ಕೂಡ ಅನ್ಸ್ಬೋದು, ಏನಪ್ಪಾ ಹಿಂಗಾಗೋಯ್ತಲ್ಲ ಅಂತ ಹೇಳ್ಬಿಟ್ಟು. ಬಟ್ ಡೆಫಿನೆಟ್ಲಿ ಈ ಒಂದು ಕಾರ್ಡು ರೀಬರ್ತ್ ಕೂಡ ಹೇಳುತ್ತೆ, ಅಂದ್ರೆ ಲೈಕ್ ನ್ಯೂ ಬಿಗಿನಿಂಗ್ ಕಾರ್ಡ್ ಕೂಡ. ಏನೇ ಒಂದು ಸಂಬಂಧ ಮುಗಿದ್ರು ಕೂಡ ಅದರಿಂದ ಒಂದು ಹೊಸ ಸಂಬಂಧ ಉಟ್ಕೊಳ್ಳುತ್ತೆ, ಹೊಸ ಒಂದು ರಿಲೇಶನ್ಶಿಪ್ ಹುಟ್ಟುತ್ತೆ, ಹೊಸ ಒಂದು ಕೆಲ್ಸಗಳು ಕೂಡ ಆಗುತ್ತೆ. ಒಂಥರ ಏನೋ ಒಂಥರ ಇದು ರಿಲೇಶನ್ಶಿಪ್ ಸಲುವಾಗಿ ಮಾಡ್ತಿರುವಂತ ರೀಡಿಂಗ್ ಆಗಿರೋದ್ರಿಂದ ನಾನು ಮೇಜರ್ ಆಗಿ ಒಂದು ರಿಲೇಶನ್ಶಿಪ್ ಬಗ್ಗೆನೇ ಮಾತಾಡ್ತೀನಿ ಈ ಕಾರ್ಡಲ್ಲಿ. ಸೊ ನಿಮಗೆ ಯಾವುದೇ ಒಂದು ಎಂಡ್ ಆದ್ರೂ ಕೂಡ ಅದರಿಂದ ನ್ಯೂ ಬಿಗಿನಿಂಗ್ ಅಂತೂ ಆಗೇ ಆಗುತ್ತೆ. ಇವಾಗಿರೋ ರಿಲೇಶನ್ಶಿಪ್ ಅಲ್ಲಿ ನೀವು ತುಂಬಾ ಅಂದ್ರೆ ತುಂಬಾ ಕಷ್ಟ ಪಡ್ತಿದ್ದೀರಾ ಅಂತ ಅನ್ಸುತ್ತೆ. ಹೆಂಗಾದ್ರೂ ಮಾಡಿ ಉಳಿಸ್ಕೊಬೇಕು ಅಂತ ತುಂಬಾ ಕಷ್ಟ ಪಟ್ಟಿರ್ಬೋದು ನೀವು. ಹೋಗ್ಲಿ ಹೋಗ್ಲಿ ಅಂತ ಸುಧಾರಿಸ್ಕೊಂಡು ತುಂಬಾನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿರೋದು ಇಲ್ಲಿ ಕಾಣಿಸ್ತಾ ಇದೆ. But definitely this person is not ನಿಮಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡೋದು, ನಿಮ್ಮ ಒಂದು ವರ್ತ್ಗೆ ಇವರು ಸೂಟ್ ಆಗೋ ಅಂತವ್ರೇ ಅಲ್ಲ ಅಂತ ಅನ್ನಿಸ್ತಿದೆ. ಯಾಕೆಂದ್ರೆ ಈ ಪರ್ಸನ್ ನಿಮ್ಮ ಎಮೋಷನ್ಗೆ ಆಗ್ಬೋದು ಅಥವಾ ನಿಮ್ಮ ಒಂದು ಭಾವನೆಗಳಿಗೆ, ಫೀಲಿಂಗ್ಸ್ಗೆ ಬೆಲೆ ಕೊಡೋ ಬೆಲೆ ಕೊಡೋ ತರ ಇಲ್ಲಿ ನನ್ಗೆ ಎಲ್ಲೂ ರೆಸೊನೇಟ್ ಆಗ್ತಿಲ್ಲ ಗೈಸ್. ತುಂಬಾನೇ ಒಂಥರ ಕೇರ್ಲೆಸ್ ಆ ತರ ಕಾಣಿಸ್ತಾ ಇದೆ. ಇನ್ನು ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು the Moon ಬಂದಿದೆ. ಈವನ್ ಈ ಒಂದು ಎಂಡಿಂಗ್ ಏನಾಗುತ್ತಲ್ಲ ಸಿಚುವೇಶನ್, ಆ ಎಂಡಿಂಗ್ ಆದ್ಮೇಲೆ ಡೆಫಿನೆಟ್ಲಿ ನೀವು ನಿಮ್ಮನ್ನ ತುಂಬಾನೇ ಡಿಸ್ಟರ್ಬ್ ಆಗ್ತೀರಾ. ನೀವು ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ತುಂಬಾನೇ ಇಂಪಾರ್ಟೆಂಟ್ ಇದೆ. ತುಂಬಾ ಕಷ್ಟ ಪಡ್ತೀರಾ ನೀವು. ಆಮೇಲೆ ಸ್ವಲ್ಪ ತುಂಬಾ ಮೆಡಿಟೇಷನ್ ಮಾಡೋ ಅವಶ್ಯಕತೆ ಇದೆ. ಆಮೇಲೆ ನಮ್ಮ ಎಲ್ಲರಲ್ಲೂ ಒಂದು ಅನಿಮಲಿಸ್ಟಿಕ್ ನೇಚರ್ ಇರುತ್ತೆ ಗೊತ್ತಾ, ಒಂಥರ ಸಿಟ್ಟು ಬರೋದು, ಬೇಕು ನಮಗೇನಾದ್ರೂ ಆಯ್ತು ಅಂದ್ರೆ ರೇಗಾಡೋದು, ಇಲ್ಲ ಜನಗಳಿಂದ ದೂರ ಉಳ್ಕೊಂಡ್ಬಿಡೋದು, ಆಮೇಲೆ ನಮ್ಮನ್ನ ನಾವು ಐಸೋಲೇಟ್ ಮಾಡ್ಕೊಂಡ್ಬಿಡೋದು, ಒಂದ್ ರೂಮಲ್ಲಿ ಸೇರ್ಕೊಂಡು ಬಾಗ್ಲು ಹಾಕೊಂಡ್ಬಿಡೋದು, ಈ ತರ ಎಲ್ಲ ಆಗ್ಬೋದು ಗೈಸ್. ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂಡ್ ನಿಮ್ಮನ್ನ ತುಂಬಾ ಡಿಸ್ಟರ್ಬ್ ಮಾಡ್ಕೊಳಕ್ ಹೋಗ್ಬೇಡಿ. ಇದೆಲ್ಲ ನನಗೆ ಕಾಣಿಸ್ತಾ ಇದೆ ಇಲ್ಲಿ ಕಾರ್ಡಲ್ಲಿ. ಕಾರ್ಡ್ ಕೂಡ ಅದನ್ನೇ ಹೇಳ್ತಾ ಇದೆ, ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಈ ಸಿಚುವೇಶನ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಇದೆ. ಈ ಒಂದು ರಿಲೇಶನ್ಶಿಪ್ ಏನಾದ್ರು ಎಂಡಿಂಗ್ ಆಯ್ತು ಅಂದ್ರೆ ನಿಮ್ಮನ್ನ ನೀವು ತುಂಬಾನೇ ಬ್ಯಾಲೆನ್ಸ್ ಮಾಡ್ಕೊಬೇಕಾಗತ್ತೆ. ತುಂಬಾ ಡಿಸ್ಟರ್ಬ್ ಆಗ್ಬೇಡಿ. ಹ್ಮ್ ಆಮೇಲೆ ಅದು ತುಂಬಾ ಡ್ಯಾಮೇಜ್ ಮಾಡುತ್ತೆ ನಿಮಗೆ. ಅದರಿಂದ ಹೊರಗಡೆ ಬರೋದಕ್ಕೆ ತುಂಬಾ ಕಷ್ಟ ಪಡ್ತೀರಾ ನೀವು. ತುಂಬಾನೇ ಒಂಥರ ಡಾರ್ಕ್ ಡಾರ್ಕ್ ಅಂಡ್ ಲೈಟ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಇದ್ ಮಾಡ್ತೀರಾ ನೀವು. ನಾನು ಏನಂತ ಹೇಳಿ, ತುಂಬಾನೇ ತುಂಬಾ ಡೀಪ್ ಆಗಿ ತಗೊಂಡ್ಬಿಡ್ತೀರಾ ನೀವು. ತುಂಬಾ ದೊಡ್ಡ ದೊಡ್ಡದನ್ನಕ್ಕಿಂತ ಒಂದ್ ಮೇಜರ್ ಆಗಿ ನಿಮಗೆ ವೂಂಡ್ ಅಂತ ಹೇಳ್ತಾರೆ ಗೊತ್ತಾ, ಗಾಯನ ಮಾಡಿ ಹೋಗುವಂತ ಒಂದು ಸಿಚುವೇಶನ್ ಇದು. ದಯವಿಟ್ಟು ತುಂಬಾ ಮೆಡಿಟೇಷನ್ ಮಾಡ್ಕೊಳ್ಳಿ, ಆದಷ್ಟು ಪಾಸಿಟಿವ್ ಜನಗಳ ಸರೌಂಡಿಂಗ್ ಇರಿ, ಒಳ್ಳೆ ಫ್ರೆಂಡ್ಸ್ ನ ಹತ್ರ ಇಟ್ಕೊಳ್ಳಿ. ಇದರಿಂದ ಹೊರಗಡೆ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ನಿಮ್ಗೆ. ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಇದೆ. ನಿಮ್ಮ ಕೆರಿಯರ್ ಬಗ್ಗೆ ತುಂಬಾ ಕಾನ್ಸಂಟ್ರೇಟ್ ಮಾಡಿ ಈ ಸಿಚುವೇಶನ್ ಅಲ್ಲಿ. ನಿಮ್ ಸ್ಕಿಲ್ ಡೆವಲಪ್ ಮಾಡ್ಕೊಳ್ಳಿ. Because ಇಲ್ಲಿ ನೀವು ಈ ಒಂದು ಸಿಚುವೇಶನ್ ಆದ್ಮೇಲೆ ಡೆಫಿನೆಟ್ಲಿ ನೀವು ಡಿಸ್ಟರ್ಬ್ ಆಗೇ ಆಗ್ತೀರಾ ಗೈಸ್. ಬಟ್ ಆ ಡಿಸ್ಟರ್ಬ್ ಆದಾಗ ನಿಮ್ಮನ್ನ ನೀವು ಯಾವ ತರ ಬ್ಯಾಲೆನ್ಸ್ ಮಾಡ್ಕೋಬೇಕಂತ ಹೇಳಿ ನಾನು ಸಜೆಸ್ಟ್ ಮಾಡ್ತಿದ್ದೀನಿ. ಆದಷ್ಟು ಎಲ್ಲಿ ನಿಮ್ಗೆ ಪೀಸ್ಫುಲ್ ಅನ್ಸುತ್ತೋ ಆ ಜಾಗಗಳಿಗೆ ವಿಸಿಟ್ ಮಾಡ್ಬೇಕಾಗತ್ತೆ. ಎಸ್ಪೆಷಲಿ ಟೆಂಪಲ್ಗೆಲ್ಲ ವಿಸಿಟ್ ಮಾಡ್ಬೇಕಾಗತ್ತೆ. ನೇಚರ್ ಅಲ್ಲಿ ತುಂಬಾ ಟೈಮ್ ಸ್ಪೆಂಡ್ ಮಾಡೋ ಅಗತ್ಯ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ಸೋರ್ಡ್ಸ್ ಬಂದಿದೆ. ಇಲ್ಲಿ ಏಸ್ ಆಫ್ ಸೋರ್ಡ್ಸ್ ಬಂದು ಒಂದು ರಿಲೇಶನ್ಶಿಪ್ ಜಾಸ್ತಿ ಫೀಲಿಂಗ್ಸ್ ಗಳಿಗೆ ಬೆಲೆ ಕೊಟ್ ಕೊಟ್ಟಿರೋದಕ್ಕಿಂತ ತುಂಬಾ ಬ್ರೈನ್ ನ ಯೂಸ್ ಮಾಡಿದ್ದಾರೆ ಅಂತ ಹೇಳಿ ಆ ತೋರಿಸ್ತಾ ಇದೆ. ಸೊ ಅವರೇನು ಅಷ್ಟೊಂದು ಪರ್ಸನ್ಗೆ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ, ಬ್ರೈನ್ ಯೂಸ್ ಮಾಡ್ಬಿಟ್ಟು ಲೈಕ್ ಗೇಮ್ ಆಡಿರೋದು ಅಂತಾನೆ ಹೇಳ್ಬೋದು. ಲೈಕ್ ನೀವು ಅಷ್ಟೇ ಹ್ಮ್ ತುಂಬಾ ಯಾವ್ದಾದ್ರು ಕನ್ಕ್ಲೂಷನ್ ಬರ್ಬೇಕಂದ್ರೆ ಜಸ್ಟ್ ಏನಾದ್ರೂ ಸಜ ಸಡನ್ ಆಗಿ ಏನಾದ್ರೂ ಡಿಸಿಷನ್ ತಗೊಳ್ಬೇಕಂದ್ರೆ don't get in to, ತುಂಬಾ ಜಂಪ್ ಮಾಡಕ್ ಹೋಗ್ಬೇಡಿ. ಸಡನ್ ಆಗಿ ಡಿಸಿಷನ್ ತಗೊಳ್ಳೋದು. ಸಮಾಧಾನವಾಗಿರ್ಬೇಕು ನೀವು, ತುಂಬಾ ಪಾಸಿಟಿವ್ ಆಗಿರ್ಬೇಕು. ಅಂಡ್ ಇಲ್ಲಿ ಕೆಲವೊಂದು ಪರ್ಸನ್ಸ್ಗಳು, ಕೆಲವೊಂದು ವ್ಯಕ್ತಿಗಳು ಇದೇ ತರ ಇರ್ತಾರೆ. ಲೈಕ್ ಅವರು ಕೆಲವೊಂದು ವಿಷಯಗಳಿಗೆ ಬ್ರೈನ್ ಯೂಸ್ ಮಾಡ್ತಾರೆ, ಮನಸ್ಸಿಗೆ ಬೆಲೆ ಕೊಡೋಕ್ಕಿಂತ ಅವರು ಬುದ್ಧಿನ ಜಾಸ್ತಿ ಉಪಯೋಗಿಸಿರ್ತಾರೆ. ಯಾವ್ದೋ ಒಂದು ವಿಷಯವಾಗಿರ್ಬೋದು, ನಿಮ್ಮ ಹತ್ರ ದುಡ್ಡಿದೆ ಅಂತ ಬಂದಿರ್ಬೋದು, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ಬಂದಿರ್ಬೋದು, ಅಥವಾ ನಿಮ್ಮ ಹತ್ರ ಪ್ರಾಪರ್ಟಿ ಇದೆ ಅಂತ ಹೇಳಿ ಬಂದಿರ್ಬೋದು, ಏನೇನೋ ನೋಡಿ ಬಂದಿರ್ತಾರೆ. ಕೆಲವೊಂದ್ಸರಿ ಹೇಳ್ತಾರಲ್ಲ, ಮನುಷ್ಯರಿಗೆ ಬೆಲೆ ಕೊಡೋಕ್ಕಿಂತ ವಸ್ತುಗಳಿಗೆ ಬೆಲೆ ಕೊಟ್ಟು ನಮ್ಗೆ ಬಂದಿರ್ತಾರೆ ಅಂತ ಹೇಳಿ, ಆ ಒಂದು ಎನರ್ಜಿ ನನ್ಗೆ ಇಲ್ಲಿ ಕಾಣಿಸ್ತಾ ಇದೆ.
ತುಂಬಾ ಸ್ಟ್ರಾಂಗ್ ಆಗಿ ಇರುವಂತ ಎನರ್ಜಿ. ಅಂಡ್ ನಿಮ್ಗೆ ಓಕೆ, ನಿಮ್ದು ಪಾಸಿಟಿವ್ ಆಗಿರುವಂತ ಎನರ್ಜಿನೇ ನಂಗೆ ಕಾಣಿಸ್ತಾ ಇದೆ. ಎಮೋಷ್ನಲಿ ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿರ್ಬೇಕು ನೀವು, because ಸ್ವಲ್ಪ ಡಿಸ್ಟರ್ಬೆನ್ಸ್ ಆದ್ರೆ ನೀವು ಸ್ಪಿರಿಚುವಲಿನೂ ಹೋಗೋದು ಇಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ದೇವರು, ದೇವ್ರ ಕಡೆ ಭಕ್ತಿ ಜಾಸ್ತಿ ಆಗ್ಬೋದು. ಸೊ ಇದೆಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗಿ ಎನರ್ಜಿಗಳು ಕಾಣಿಸ್ತಾ ಇದೆ ನಿಮ್ಗೆ. ಅಂಡ್ ಅಷ್ಟೇ, ನಿಮ್ಗೆ ಒಂದ್ ಸ್ವಲ್ಪ ಈ ಪರ್ಸನ್ ಇಂದ ಮೈಂಡ್ ಗೇಮ್ ಆಡಿರೋದಂತೂ ಗೊತ್ತಾಗ್ತಿದೆ ನಂಗೆ. ಬ್ರೈನ್ ತುಂಬಾ ಯೂಸ್ ಮಾಡಿದ್ದಾರೆ ಗೈಸ್, ತುಂಬಾ ಅಂದ್ರೆ ತುಂಬಾ ಯೂಸ್ ಮಾಡಿದ್ದಾರೆ. ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಪಾಸಿಟಿವ್ ಕಾರ್ಡೇನೆ, ಬಟ್ ಆದ್ರೆ ರಿಲೇಶನ್ಶಿಪ್ ಅಂತ ಬಂದಾಗ ಸ್ವಲ್ಪ ಹ್ಮ್ ಸ್ವಲ್ಪ ಬೇರೆ ತರಾನೇ ತೋರ್ಸುತ್ತೆ ಇದು. ಸ್ವಲ್ಪ ಬೇರೆ ಬುದ್ಧಿ ಜಾಸ್ತಿ ಓಡಿಸ್ಬಿಟ್ಟಿರೋದು ತೋರಿಸ್ತಾ ಇದೆ. ನೀವು ಸ್ವಲ್ಪ ಈ ಇನ್ಸಿಡೆಂಟ್ ಎಲ್ಲ ಆದ್ಮೇಲೆ ನಿಮ್ಮ ಒಂದು ವಿಷಯವಾಗಿ ನೀವು ಫೋಕಸ್ಡ್ ಆಗಿರಿ. ಆ ತುಂಬಾ ಜಾಸ್ತಿ ಥಿಂಕ್ ಮಾಡ್ಬಿಟ್ಟು ನೀವು ಡಿಸಿಷನ್ ತಗೊಳ್ಳಿ. ಆ, ತುಂಬಾ ಜಾಸ್ತಿ ಜಂಪ್ ಮಾಡಕ್ ಹೋಗ್ಬೇಡಿ. ಏನಾದ್ರೂ ಡಿಸಿಷನ್ ತಗೊಳ್ಬೇಕಂದ್ರೆ ಸಡನ್ ಆಗಿ ಜಂಪ್ ಇನ್ ಟು the things ಆ ತರ ಮಾಡಕ್ ಹೋಗ್ಬೇಡಿ. ರಿಲ್ಯಾಕ್ಸ್ಡ್ ಆಗಿರಿ, ಎರಡ್ ಮೂರ್ ಸರಿ ಥಿಂಕ್ ಮಾಡಿ, ಆಮೇಲೆ ಕ್ಲೀನ್ ಆಗಿ ಪ್ಲಾನ್ ಮಾಡಿ. ಆ, ಈ ತರ ಒಂದು ನಿಮಗೆ ಕ್ಲಾರಿಟಿ ತಿಳ್ಕೊಳ್ಬೇಕು. ಈ ಪರ್ಸನ್ ಬಗ್ಗೆ ಇನ್ನೂ ಸ್ವಲ್ಪ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಬೇಕಂದ್ರೆ ವಿಚಾರಿಸಿ, ಒಂದ್ ನಾಲ್ಕೈದು ಸೈಡಿಂದ ವಿಚಾರಿಸ್ಕೊಳ್ಳೋದು ತುಂಬಾ ಅಗತ್ಯ ಇದೆ. ಕ್ಲಾರಿಟಿ ತಗೊಳ್ಳೋದು ತುಂಬಾ ಅಗತ್ಯ ಇದೆ. ಕೆಲವೊಂದು ಸತ್ಯಗಳನ್ನ ತಿಳ್ಕೊಳ್ಳೋದು ತುಂಬಾ ಅಂದ್ರೆ ತುಂಬಾ ಅವಶ್ಯಕತೆ ಇದೆ. ಕೆಲವು ಸತ್ಯಗಳನ್ನ ನೀವು ತಿಳ್ಕೊಳ್ಳೇಬೇಕು, ಅದ್ರ ಸಲುವಾಗಿ ಕ್ಲಾರಿಟಿನ ತಗೊಳ್ಳೇಬೇಕು ನೀವು. ಆಮೇಲೆ ನಿಮ್ಗೆ ಬಿಟ್ಟಿದ್ದು ನೀವು ಯಾವ ತರ ಡಿಸಿಷನ್ ತಗೊಳ್ತೀರಾ ಅಂತ ಹೇಳಿ. ಸೊ ತುಂಬಾ ನೀಟಾಗಿ ನಿಮಗೊಂದು ಸತ್ಯ ಗೊತ್ತಾಗೋದಿದೆ ಇಲ್ಲಿ. ಆ ಸತ್ಯ ಗೊತ್ತಾಗತ್ತೆ, because ಆ ಒಂದು ಪಿಕ್ಚರ್ ಅಲ್ಲಿ ಆ ನೈಫ್ ಎಷ್ಟು ಶಾರ್ಪ್ ಆಗಿದೆಯಲ್ಲ, ಸೊ ಆ ತರ ಒಂದು ಸತ್ಯ, ಟ್ರೂತ್ ಶಾರ್ಪ್ ಆಗಿರುವಂತ ಒಂದು ಸತ್ಯ ನಿಮಗೆ ಗೊತ್ತಾಗತ್ತೆ. ಸೊ ಆ ಗೊತ್ತಾದ್ಮೇಲೆ ನೀವು ಡಿಸಿಷನ್ ತಗೊಳ್ಳೋದು ಆ, ನಿಮ್ಗೆ ಬಿಟ್ಟಿರತ್ತೆ. ಆಕ್ಚುಲಿ ಇದು ತುಂಬಾನೇ ಚ ಒಳ್ಳೆ ಕಾರ್ಡೇನೆ ಇದು. ಬಟ್ ಕೆಲವೊಂದ್ಸರಿ ಸತ್ಯಗಳು ಗೊತ್ತಾಗತ್ತೆ ರಿಲೇಶನ್ಶಿಪ್ ಅಂತ ಬಂದಾಗ, ಕೆ- ಬುದ್ಧಿ ಉಪಯೋಗಿಸಿರೋದು ಗೊತ್ತಾಗತ್ತೆ. ಸೊ ಈ ತರ ಕ್ಲಾರಿಟಿ ತಗೊಳ್ಳೇಬೇಕು ನೀವು. ವಿಚಾರಿಸ್ಕೊಳ್ಳಿ ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ. ನೀವು ಆ ಪರ್ಸನ್ ಬಗ್ಗೆ ಇನ್ನೂ ತಿಳ್ಕೊಳ್ಳೋ ಅವಶ್ಯಕತೆ ಇದೆ. ಇನ್ನು ತುಂಬಾ ವಿಷಯಗಳನ್ನ ಕಲೆಕ್ಟ್ ಮಾಡ್ಲೇಬೇಕು ನೀವು. Because ಈ ಏಸ್ ಆಫ್ ಸ್ವೋರ್ಡ್ಸ್ ಕಾರ್ಡ್ ಬಂದ್ಬಿಟ್ಟು ಕೆಲವೊಂದ್ಸರಿ ಪಾಸಿಟಿವ್ ಆಗು ತೋರ್ಸುತ್ತೆ, ಕೆಲವೊಂದ್ಸರಿ ನೆಗೆಟಿವ್ ಆಗು ತೋರ್ಸುತ್ತೆ. ಆ, ನಾನಿಲ್ಲಿ ರಿಲೇಶನ್ಶಿಪ್ ರೀಡಿಂಗ್ ಮಾಡ್ತಿರೋದ್ರಿಂದ ಫಸ್ಟ್ ಆಲ್ರೆಡಿ ನಮಗೆ ನೆಗೆಟಿವ್ ಕಾರ್ಡ್ ಬಂತು. ಅಂಡ್ ಸೆಕೆಂಡ್ ಆಲ್ಸೋ ತುಂಬಾನೇ ಲೈಕ್ ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೋಬೇಕು. ಸಿಚುವೇಶನ್ ಆದ್ಮೇಲೆ ಸ್ವಲ್ಪ ಜಾಸ್ತಿ ಇದಿದೆ ನೆಗೆಟಿವ್, ಅಲ್ಲೂ ಕೂಡ ಸ್ವಲ್ಪ ನೆಗೆಟಿವಿಟಿನೇ ಕಾಣಿಸ್ತು ನಂಗೆ. ಸೊ ಇಲ್ಲೂ ಅಷ್ಟೇ, ನಿಮ್ಮನ್ನ ನೀವು ಆ ಪರ್ಸನ್ ಬಗ್ಗೆ ತುಂಬಾ ಚೆಕ್ ಮಾಡ್ಬೇಕು, ಏನೋ ಒಂದು ಸತ್ಯ ಗೊತ್ತಾಗೋದಿದೆ, ಇದೆಲ್ಲ ಅಂತೂ ತೋರಿಸ್ತಾ ಇದೆ. ಇನ್ನು ಟೆನ್ ಆಫ್ ಕಪ್ಸ್ ಬಂದು ಉಲ್ಟಾ ರಿವರ್ಸ್ ತೋರಿಸ್ತಾ ಇದೆ. ಟೆನ್ ಆಫ್ ಕಪ್ ಸೀದಾ ತೋರಿಸಿದ್ರೆ ಅದೊಂದು ಹ್ಯಾಪಿ ಫ್ಯಾಮಿಲಿ, ಹೆಲ್ದಿ ಫ್ಯಾಮಿಲಿ, ಖುಷಿಯಾಗಿರೋತ್ತಲ್ಲ ಡೆಸ್ಟಿನಿ ಅದು. ಇದು ಸೀದಾ ತೋರಿಸಿಲ್ಲ, ನಮ್ಗೆ ರಿವರ್ಸ್ಡ್ ಆಗಿ ತೋರಿಸಿದೆ. ಮೇ ಬಿ ನೀವು ಥಿಂಕ್ ಮಾಡಿದ್ರಿ ಅನ್ಸತ್ತೆ, ಇವ್ರ ಜೊತೆ ಮದ್ವೆ ಮಾಡ್ಕೊಂಡು ಚೆನ್ನಾಗಿದ್ಬಿಟ್ಟು ಸಂಸಾರ ಎಲ್ಲ ಕಟ್ಕೊಳ್ಬೇಕು, ಮಕ್ಳು ಮರಿ ಎಲ್ಲ ಮಾಡ್ಕೊಂಡು ಒಂದು ಹ್ಯಾಪಿ ಡೆಸ್ಟಿನಿನ ಇವ್ರ ಜೊತೆ ಕಳಿಬೇಕು ನಾನು ಅಂತ ಹೇಳಿ. ಬಟ್ ಇಲ್ಲಿ ಆ ತರ ಕಾಣಿಸ್ತಾ ಇಲ್ಲ. ಇದು ಅದಕ್ಕೆ ಫುಲ್ ಆಪೋಸಿಟ್. ಆಪೋಸಿಟ್ ಅಂದ್ರೆ ನಿಮ್ಮ ಪ್ಲಾನಿಂಗ್ ಎಲ್ಲ ಏನಿದೆ ಅದು ಆಪೋಸಿಟ್ ಆಗಿ ತೋರಿಸ್ತಾ ಇದೆ ಇಲ್ಲಿ. ಮತ್ತೆ ಟೆನ್ ಆಫ್ ಕಪ್ ತುಂಬಾ ಲೈಕ್ ರಿವರ್ಸ್ಡ್ ಬಂದ್ರೆ ತುಂಬಾ ನಿಮ್ಮನ್ನ ನೆಗ್ಲೆಕ್ಟ್ ಮಾಡಿರೋದು ಕಾಣಿಸ್ತಾ ಇದೆ ಇಲ್ಲಿ. ತುಂಬಾ ನಿಮ್ಮ ಒಂದು ರಿಲೇಶನ್ಶಿಪ್ ನ ತುಂಬಾ ನಿರ್ಲಕ್ಷ್ಯ ಮಾಡಿರೋದು ಕಾಣಿಸ್ತಾ ಇದೆ. ನಿಮ್ ಭಾವನೆಗಳಿಗೆ ಅವ್ರಿಗೆ ಅವರು ರೆಸ್ಪೆಕ್ಟ್ ಕೊಟ್ಟಿಲ್ಲ. ಮತ್ತೆ ತುಂಬಾನೇ ಒಂದು ಏನಂತಾರೆ, ನಿಮ್ಮಿಬ್ಬರ ರಿಲೇಶನ್ಶಿಪ್ ಅಲ್ಲಿ ಒಂದು ಸಾಮರಸ್ಯನೇ ಇಲ್ಲ, ಆ ತರ ಇದೆ, ಆ ತರ ಕಾಣಿಸ್ತಿದೆ. ಸಾಮರಸ್ಯ ಮತ್ತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದಕ್ಕೆ ತುಂಬಾ ಪ್ರಾಬ್ಲಮ್ ಆಯ್ತು ಅಂತ ಅನ್ಸುತ್ತೆ. ನಿಮಗಾಗಿರ್ಬೋದು ಅಥವಾ ಅವ್ರಿಗಾಗಿರ್ಬೋದು, ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟ ಆಯ್ತು ಅಂತ ಅನ್ಸುತ್ತೆ. ಒಬ್ರನ್ನೊಬ್ರು ಚೆನ್ನಾಗಿ ನೋಡ್ಕೊಂಡಿಲ್ಲ, ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಒಬ್ರಿಗೊಬ್ರು ಬೆಲೆ ಕೊಟ್ಟು, ಆ ಭಾವನೆಗಳಿಗೆ ಬೆಲೆ ಕೊಡೋದು, ವ್ಯಕ್ತಿಗೆ ಬೆಲೆ ಕೊಡೋದು ಎರಡೂನು ಒಂದೇ. ಸೊ ಅದು ಇಲ್ಲಿ ಕಾಣಿಸ್ತಾ ಇಲ್ಲ. ನೀವು ಬೇಜಾರ್ ಮಾಡ್ಕೊಳ್ತೀರಾ, ನಿಮ್ಮ ಮನ್ಸಲ್ಲಿ ಏನ್ ಓಡ್ತಾ ಇದೆ, ನಿಮ್ ತಲೆಯಲ್ಲಿ ಏನಿದೆ, ಅದ್ಯಾವ್ದನ್ನು ಅವರು ಕ್ಯಾರು ಮಾಡಿಲ್ಲ, ಅದನ್ನ ತಿಳ್ಕೊಳ್ಳೋ ಅಂತ ಪ್ರಯತ್ನನೂ ಇಲ್ಲಿ ಮಾಡಕ್ಕೆ ಹೋಗಿಲ್ಲ. ಮತ್ತೆ ಆ ಸಂಬಂಧಗಳು ಅಂತೂ ಸರಿ ಹೋಗಲ್ಲ ಗೈಸ್. ಈ ಸಂಬಂಧ ನೀವೇನ್ ಅನ್ಕೊಂಡಿದ್ದೀರಲ್ಲ, ಇದಂತೂ ಸರಿ ಹೋಗಲ್ಲ. ಇದು ಯಾವತ್ತಿದ್ರೂನು ಪ್ರಾಬ್ಲಮ್ನೇನೆ, ಪ್ರಾಬ್ಲಮ್ ಆಗತ್ತೆ ಇದು. ಹ್ಮ್ ನೀವು ಇದ್ರ ಬಗ್ಗೆ ಏನಾದ್ರೂ ವರ್ಕ್ ಮಾಡ್ಬೇಕು ಅಂದ್ರೆ ಈ ವ್ಯಕ್ತಿ ಬಗ್ಗೆ ನೀವು ತುಂಬಾ ವಿಷಯಗಳನ್ನ ತಿಳ್ಕೊಳ್ಳೇಬೇಕು. ಈ ವ್ಯಕ್ತಿ ಬಗ್ಗೆ ಇನ್ನೂ ಜಾಸ್ತಿ ವಿಷಯನ ಕಲೆಕ್ಟ್ ಮಾಡ್ಬಿಟ್ಟು ಆಮೇಲೆ ಡಿಸಿಷನ್ ತಗೊಳ್ಬೇಕು. ಯಾಕಂದ್ರೆ ಇಲ್ಲಿ ಪ್ರಾಬ್ಲಮ್ ಇರೋದಂತೂ ಡೆಫಿನೆಟ್ಲಿ ಕಾಣಿಸ್ತಾ ಇದೆ. ನೀವು ಇನ್ ಕೇಸ್ ಏನಾದ್ರು ಈ ಮತ್ತೆ ಈ ರಿಲೇಶನ್ಶಿಪ್, ಈ ಸಂಬಂಧನ ಸರಿ ಮಾಡ್ಕೊಳ್ಳೇಬೇಕು ಅಂತ ನಿಮ್ಗೆ ಮನ್ಸಿತ್ತು ಅಂದ್ರೆ ಕೂತು ಮಾತಾಡ್ಬೇಕು, ತುಂಬಾ ಕ್ಲಿಯರ್ ಆಗಿ ಮಾತಾಡ್ಬೇಕು, ತುಂಬಾನೇ ಜಾಸ್ತಿ ವರ್ಕ್ ಮಾಡೋದು, ವರ್ಕ್ ಮಾಡ್ಲೇಬೇಕು ಅಂತ ತೋರಿಸ್ತಾ ಇದೆ. ಅದು ಕಷ್ಟ ಕೂಡ ಇದೆ ಗೈಸ್. ಇಲ್ಲಿ ಒಂದು ಪರ್ಸನ್ ಇಂದ ಒಂದ್ ಸೈಡ್ ಇಂದ ಏನು ಆಗಲ್ಲ, ಎರಡು ವ್ಯಕ್ತಿಗಳು ಕರೆಕ್ಟ್ ಆಗಿ ಇರ್ಬೇಕಲ್ಲ, ಅವಾಗ ಮಾತ್ರ ಒಂದ್ ಸಂಬಂಧನ ನೀಟಾಗಿ ತಗೊಂಡೋಗೋದಕ್ಕೆ ಆಗತ್ತೆ. ಆ ಅವರು ಕೂಡ ನಿಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು, ನೀವು ಕೂಡ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಇಲ್ಲಿ ಆಕ್ಚುಲಿ ಆ ತರ ಆಗ್ತಾ ಇಲ್ಲ, ಈ ಸಂಬಂಧದಲ್ಲಿ ಆ ತರ ಆಗ್ತಾನೆ ಇಲ್ಲ. ಅದ್ರ ಕೊರತೆ ನನಗೆ ಕಾಣಿಸ್ತಾ ಇದೆ. There is a problem, ಅದಂತೂ ಡೆಫಿನೆಟ್ ಆಗಿ ಕಾಣಿಸ್ತಾ ಇದೆ. ಆ, ತುಂಬಾ ಫೈಟ್ಸ್ಗಳು ಆಗಿದೆ ಅಂತ ಅನ್ಸುತ್ತೆ ಮೋಸ್ಟ್ಲಿ. ಕೆಲವೊಂದ್ಸರಿ ನೀವು ಅವರು ಡಿಸ್ಕನೆಕ್ಟ್ ಕೂಡ ಆಗಿದ್ದೀರಾ ಅನ್ಸುತ್ತೆ. ಫೋನ್ಗೆ ರೆಸ್ಪಾಂಡ್ ಮಾಡದೇ ಇರೋದು, ಮೆಸೇಜ್ಗೆ ರೆಸ್ಪಾಂಡ್ ಮಾಡದೇ ಇರೋದು, ಎಷ್ಟೊಂದ್ ದಿನಗಳು ಫೋನೇ ಎತ್ತದಲ್ಲೇ ಇರ್ಬೋದು, ಎಷ್ಟೊಂದ್ ದಿನಗಳು ನೀ ಹೆಂಗಿದ್ಯಾ ಏನು ಅಂತಾನೆ ಕೇಳದೆ ಇರ್ಬೋದು. ಇದೆಲ್ಲ ಕಾಣಿಸ್ತಾ ಇದೆ ನಂಗೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ತ್ರೀ ಆಫ್ ಕಪ್ಸ್ ಬಂದಿದೆ ಗೈಸ್. ಡೆಫಿನೆಟ್ಲಿ ನಿಮ್ಮ ಒಂದು ಸಿಚುವೇಶನ್ ಅಲ್ಲಿ ಥರ್ಡ್ ಪಾರ್ಟಿ, ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ ಗೈಸ್. ಸೊ ಅದಕ್ಕೇನೆ ಮೋಸ್ಟ್ಲಿ ಅವ್ರು ಹಂಗ್ ಮಾಡ್ತಿರ್ಬೋದು. ಥರ್ಡ್ ಪಾರ್ಟಿ ಸಿಚುವೇಶನ್ ಡೆಫಿನೆಟ್ ಆಗಿದೆ. ನೀವು ತುಂಬಾ ಅಂದ್ರೆ ತುಂಬಾ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕಾಗಿದೆ ಇದು ಸಿಚುವೇಶನ್. ಮೇ ಬಿ ಅವರು ನಿಮ್ಮನ್ನ ಒಂದು ಆಪ್ಷನ್ ತರಾನು ಇಟ್ಕೊಂಡಿರ್ಬೋದು, ಇಲ್ಲ ಅಂದ್ರೆ ಲೈಕ್ you know definitely ಒಂದು ಏನಂತ ಹೇಳ್ತಾರಲ್ಲ, ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತೂ ಹೋಗ್ತಾ ಇದೆ ಇಲ್ಲಿ, ಅದಂತೂ ಕಾಣಿಸ್ತಾ ಇದೆ ಇಲ್ಲಿ ನಂಗೆ. ಹ್ಮ್ ತುಂಬಾ ಸೆಕ್ಯೂರ್ ಆಗಿರುವಂತ ರಿಲೇಶನ್ಶಿಪ್ ಇಲ್ಲ ಇದು. ಆ, ಯಾವ್ದೋ ಒಂದ್ ವಿಷಯಕ್ಕೆ ಫಿಸಿಕಲಿ ಇನ್ವಾಲ್ವ್ ಇದೆ. ಹ್ಮ್ ಫಿಸಿಕಲ್ ಇನ್ವಾಲ್ವ್ ಏನು ಕಾಣಿಸ್ತಾ ಇಲ್ಲ, ಸಾರಿ, ಬಟ್ ಅದೇ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತೂ ಇದೆ. ಮೇ ಬಿ ಅವರು ಬೇರೆ ಪರ್ಸನ್ ಇಷ್ಟಪಟ್ಟಿರ್ಬೋದು, ಇಲ್ಲ ಅಂದ್ರೆ ಫ್ಯಾಮಿಲಿ ಇನ್ವಾಲ್ವ್ ಆಗಿ ಪ್ರಾಬ್ಲಮ್ಸ್ ಎಲ್ಲ ಮಾಡ್ತಿರ್ಬೋದು, ಅದಂತೂ ಕಾಣಿಸ್ತಾ ಇದೆ ಇದೆ. ಆಮ್, ಇಲ್ಲಾಂದ್ರೆ ಅವ್ರು ಫ್ಲರ್ಟ್ ಮಾಡ್ತಿರ್ಬೋದು ನಿಮ್ ಬೇರೆಯವ್ರ ಜೊತೆ, ಲೈಕ್ ಮೆಸೇಜ್ ಮಾಡ್ಕೊಂಡು, ಇಲ್ಲ ಅಂದ್ರೆ ಟೆಕ್ಸ್ಟ್ ಮಾಡ್ಕೊಂಡು. ಹ್ಮ್, ಇವಾಗೆಲ್ಲ ಸೋಷಿಯಲ್ ಮೀಡಿಯಾಸಲ್ಲೆಲ್ಲ ಮೆಸೇಜ್ ಮಾಡ್ಬೋದಲ್ಲ, ಆ ಥರ ಎಲ್ಲ ಇದೆ ಇಲ್ಲಿ. ಅದನ್ನು ಕೂಡ ಒಂದ್ಸರಿ ಚೆಕ್ ಮಾಡ್ಬೋದು ನೀವು ಬೇಕು ಅಂದ್ರೆ. ಹ್ಮ್ ತುಂಬಾನೇ ಜಾಸ್ತಿನೇ ಕಾಣಿಸ್ತಾ ಇದೆ. ಇದೊಂದು ಹ್ಯಾಪಿ ಕಾರ್ಡೆ, ಸೆಲೆಬ್ರೇಷನ್ ಇರುವಂತ ಕಾರ್ಡೆ. ಮತ್ತೆ ರಿಯೂನಿಯನ್ ಆಗ್ಬೋದು, ಬಟ್ ರಿಲೇಶನ್ಶಿಪ್ ಬಂದ್ರೆ ಇಲ್ಲಿ ಡೆಫಿನೆಟ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಕಾಣಿಸ್ತಾ ಇದೆ. ಫಿಸಿಕಲಿ ಇನ್ವಾಲ್ವ್ಡ್ ಇಲ್ಲ ಅಂದ್ರು, ನಾನು ಆಲ್ರೆಡಿ ಹೇಳಿದ್ನಲ್ಲ, ಅವರಿಬ್ರು ಫಿಸಿಕಲಿ ಇನ್ವಾಲ್ವ್ಡ್ ಇಲ್ಲ ಅಂದ್ರು ಈ ಟೆಕ್ಸ್ಟಿಂಗ್ ಎಲ್ಲ ಹೋಗ್ತಿರ್ಬೋದು, ಇಲ್ಲ ಮೀಟಪ್ಸ್ ಆಗ್ತಿರ್ಬೋದು, ಇಲ್ಲ ಅಂದ್ರೆ ಒಬ್ರಿಗೊಬ್ರು ಮಾತುಕತೆಗಳಾಗ್ತಿರ್ಬೋದು ಫೋನಲ್ಲಿ ಅಲ್ಲಿ ಇಲ್ಲಿ. ಸೊ ಏನೋ ಒಂದು ನಡೀತಾ ಇದೆ, ಅದ್ರ ಬಗ್ಗೆ ನೀವು ತಿಳ್ಕೊಳ್ಳೋ ಅವಶ್ಯಕತೆ ಇದೆ. ತಿಳ್ಕೊಳ್ಳಿ, ಕ್ಲಾರಿಟಿ ತಗೊಳ್ಳಿ, ನೀವು ನೋಡ್ಕೊಳ್ಳಿ. ಆಲ್ರೆಡಿ ಫಸ್ಟ್ ಕಾರ್ಡನ್ನೇ ಒಂದು ಯಾವುದೋ ಒಂದು ಎಂಡಿಂಗಿಗೆ ಬಂದಿದೆ ಅಂತ ಹೇಳಿ ತೋರಿಸಿದೆ. ತುಂಬಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ನೀವು ತುಂಬಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಫೈಟ್ಸ್ಗಳಾಗಿದೆ, ತುಂಬಾ ಲೈಕ್ ಏನೋ ನಿಮ್ಮಿಬ್ಬರಿಗೂ ಅಡ್ಜಸ್ಟ್ ಆಗ್ತಿಲ್ಲ ಅಂತ ಅನ್ಸುತ್ತೆ. ತುಂಬಾನೇ ನೀವು ಸಮಾಧಾನವಾಗಿ ಶಾಂತವಾಗಿ ತಗೊಂಡೋಗೋಕೆ ಟ್ರೈ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ಬಟ್ ಒಂದ್ ಸೈಡ್ ಇಂದಾನೆ ಅದಾಗಲ್ವಲ್ಲ ಗೈಸ್, ಎರಡು ಸೈಡ್ ಇಂದಾನು ಆಗ್ಲೇಬೇಕು. ಈ ಪರ್ಸನ್ ಸ್ವಲ್ಪ ಯಾರ್ದೋ ಜೊತೆ ಫ್ಲರ್ಟಿಂಗ್ ಅಂತೂ ಮಾಡ್ತಾ ಇದ್ದಾರೆ ಗೈಸ್. ಸಮ್ವೇರ್ ಸೋಷಿಯಲ್ ಮೀಡಿಯಾದಲ್ಲೂ ಎಲ್ಲೋ ಒಂದ್ ಕಡೆ ಮಾಡ್ತಾ ಇದ್ದಾರೆ. ಇಲ್ಲಾಂದ್ರೆ ಅವ್ರಿಗೆ ಗೊತ್ತಿರೋಂಥ ಫ್ರೆಂಡ್ಸ್ ಇರ್ಬೋದು, ಅವ್ರಿಗೆ ಇಷ್ಟ ಆಗಿರುವಂಥ ಯಾವ್ದಾದ್ರು ಇವ್ರು ಇರ್ಬೋದು. ಸೊ ಅವ್ರ ಜೊತೆ ಏನಾದ್ರು ಮೆಸೇಜು, ಟೆಕ್ಸ್ಟು ಆ ಥರ ಇರ್ಬೋದು. ಬಟ್ ಕ್ಲಾರಿಟಿಗೆ ನೀವು ಒಂದ್ಸರಿ ಒಂದ್ಸರಿ ಅಲ್ಲ, ಇನ್ನು ನಾಲ್ಕೈದು ಸರಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸು, ಅವ್ರ ಫ್ರೆಂಡ್ಸು ಯಾರೆಲ್ಲ ಜೊತೆಲಿ ಇದ್ದೀರಾ ಅವ್ರಿಗೆಲ್ಲ ಒಂದ್ಸರಿ ಕೇಳ್ಕೊಳ್ಳೋ ಅವಶ್ಯಕತೆ ಇದೆ. ಇನ್ನೂ ಈ ಪರ್ಸನ್ ಬಗ್ಗೆ ತುಂಬಾನೇ ವಿಷಯಗಳನ್ನ ನೀವು ಕಲೆಕ್ಟ್ ಮಾಡಿಬಿಟ್ಟು ಅದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ನ ತಗೊಳ್ಳಿ. ಅಲ್ಲಿವರೆಗೂ ಶಾಂತವಾಗಿರಿ, ಸಮಾಧಾನವಾಗಿರಿ. ಏಕೆ ಅಂದ್ರೆ ಇಲ್ಲಿ ಯಾವ ಕಾರ್ಡನ್ನು ನನ್ಗೆ ಅಷ್ಟೊಂದು ಪಾಸಿಟಿವ್ ಆಗಿ ಬಂದಿಲ್ಲ. ನಾನು ಪಾಸಿಟಿವ್ ಆಗಿ ಬಂದ್ಬಿಟ್ಟಿದ್ರೆ ಗೋ ಹೆಡ್, ಮತ್ತೆ ಸರಿ ಆಗುತ್ತೆ, ನೀವು ಸರಿ ಮಾಡ್ಕೋಬಹುದು ಈ ರಿಲೇಶನ್ಶಿಪ್ನ ಅಂತ ಹೇಳಿದ್ದೆ. ಬಟ್ ಇಲ್ಲಿ ಒಬ್ಬ ಪರ್ಸನ್ ಮಾತ್ರ ಈ ರಿಲೇಶನ್ಶಿಪ್ಗೆ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಅದರ್ ಸೈಡಿಂದ ಅಷ್ಟೊಂದು ನನಗೆ ಕಾ ಏನು ಪರ್ಸನ್ ಉಳಿಸ್ಕೊಳ್ಳೇಬೇಕು ಈ ಸಂಬಂಧ ಅಂತ ವರ್ಕ್ ಮಾಡ್ತಿರೋದು ನನಗೆ ಅಷ್ಟೊಂದು ಏನು ಕಾಣಿಸ್ತಾ ಇಲ್ಲ. ಬಟ್ ಡೆಫಿನೆಟ್ಲಿ ನೀವೇನಾದರೂ ಇದು ಉಳಿಸ್ಕೊಳ್ಳೇಬೇಕು, ನನಗೆ ಬೇಕೇ ಬೇಕು ಅಂದರೆ ತುಂಬಾನೇ ಕಷ್ಟಪಡಬೇಕಾಗತ್ತೆ, ನೀವು ತುಂಬಾನೇ ಜಾಸ್ತಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅವ್ರು ಏನು ಹೇಳಿದ್ರು ನೀವು ಕೇಳ್ಕೊಂಡು ಹೋಗ್ಬೇಕಾಗತ್ತೆ. One man run the show ಅಂತ ಹೇಳ್ತಾರಲ್ಲ, ಆ ಥರ ಒಬ್ಬ ಪರ್ಸನ್ನೇ ಶೋನ ರನ್ ಮಾಡೋ ಥರ ಆಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸೆವೆನ್ ಆಫ್ ಸಾರ್ಟ್ಸ್ ಬಂದಿದೆ, ಸೆವೆನ್ ಆಫ್ ವಾಂಡ್ಸ್ ಬಂದಿದೆ, sorry. So seven of wands ಬಂದ್ಬಿಟ್ಟು ಸಮಥಿಂಗ್ ನೀವು ಫೈಟ್ ಮಾಡ್ತಾ ಇದ್ದೀರಾ, ಅದಂತೂ ಕಾಣಿಸ್ತಾ ಇದೆ. ಇಲ್ಲಿ ದೇವ್ರ ಕಡೆಯಿಂದ ಸಂದೇಶನೂ ಕೂಡ ಇದೆ, ಲೈಕ್ ನಿಮ್ಗೆ ಒಳ್ಳೇದೇ ಆಗತ್ತೆ. ಇನ್ ಕೇಸ್ ಇದು ಹೋದ್ರೂ ಕೂಡ ನೆಕ್ಸ್ಟ್ ಕಾರ್ಡು ಅಂದ್ರೆ ನೆಕ್ಸ್ಟ್ ಲೈಫ್ ಏನ್ ಬರುತ್ತೆ ಅದು ಚೆನ್ನಾಗಿರತ್ತೆ. ಇದು ಒಂದು ಸಿಚುವೇಶನಲ್ ಮೂಮೆಂಟ್ ಅಷ್ಟೇ, ಇದನ್ನ ನೀವು ದಾಟ್ಕೊಂಡು ಹೋದ್ರೆ ನೆಕ್ಸ್ಟ್ ಏನಾಗುತ್ತೆ ಅದು ಒಳ್ಳೇದೇ ಆಗತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಲಾಸ್ಟ್ ಕಾರ್ಡು ನಾನು ಸಜೆಷನ್ ತರನೇ ತಗೊಂಡಿದ್ದೆ. ಹ್ಮ್ ನೀವೇನಾದ್ರೂ ಸ್ಟ್ರಾಂಗ್ ಆಗಿ ನಿಂತ್ಕೊಂಡ್ರೆ ಈ ರಿಲೇಶನ್ಶಿಪ್ ಅಲ್ಲಿ ಗೆಲ್ಬೋದು, ಇಲ್ಲ ಅಂದ್ರೆ ಹೋಗ್ಬಿಡತ್ತೆ, ಆ ತರ ಇಲ್ಲಿ ತೋರಿಸ್ತಾ ಇದೆ. ಬಟ್ ಏನೇ ಒಂದು ಬ್ರೇಕಪ್ ಆದ್ರೂ, ಏನೇ ಒಂದು ಇಲ್ಲಿ ಕಟ್ ಆದ್ರೂ ಕೂಡ ನೀವು ಅದನ್ನ ದಾಟ್ಕೊಂಡು ಮುಂದೆ ಬರ್ತೀರಾ. ನೆಕ್ಸ್ಟ್ ಜೀವನ ನಿಮ್ದು ಚೆನ್ನಾಗಿರತ್ತೆ. ನೆಕ್ಸ್ಟ್ ಏನು ನಿಮ್ಗೆ ಆಪರ್ಚುನಿಟೀಸು, ಆಪ್ಷನ್ಸು, ರಿಲೇಶನ್ಶಿಪ್ ಸಲುವಾಗಿ ಬರತ್ತಲ್ಲ, ಅದು ಚೆನ್ನಾಗಿ ಕೊಡ್ತಾನೆ ದೇವ್ರು ನಿಮ್ಗೆ. ಸೊ ತುಂಬಾ ವರಿ ಮಾಡ್ಕೋಬೇಡಿ. ಯಾವ್ದಾದ್ರು ಎಲ್ಲಿಗಾದ್ರೂ ಎಂಡ್ ಆಗ್ತಿದೆ ಅಂದ್ರೆ ಅದ್ರಿಂದ ಹೊಸ ಬಿಗಿನಿಂಗ್ ಅಂತೂ ಇರತ್ತೆ, ಒಳ್ಳೇದಾಗತ್ತೆ ಅಂತಾನೆ ದೇವ್ರು ಕೆಲವೊಂದ್ಸರಿ ನಿಮಗೆ ಒಳ್ಳೇದ್ ಮಾಡ್ಬೇಕು ಅಂತಾನೆ ಕೆಲವೊಂದನ್ನ ಎಂಡ್ ಮಾಡ್ತಾನೆ. ಇವಾಗ ನೋಡಿ, ಲಾಸ್ಟ್ ಕಾರ್ಡ್ ಓದುವಾಗ ಕ್ಯಾಂಡಲ್ ತುಂಬಾ ಶಾಂತವಾಗಿದೆ, ತುಂಬಾನೇ ಲೈಕ್ ಏನು ಸ್ಟೇಬಲ್ ಆಗಿದೆ, ಬೆಳಕು ಸ್ಟ್ರೈಟ್ ಆಗಿ ಇದೆ. ಆವಾಗಲೇ ಫಸ್ಟು, ಸೆಕೆಂಡು, ಥರ್ಡ್ ಕಾರ್ಡ್ ಎಲ್ಲ ಮಾಡುವಾಗ ಕ್ಯಾಂಡಲು ತುಂಬಾನೇ ಡಿಸ್ಟರ್ಬೆನ್ಸ್ ಮಾಡ್ತಾ ಇತ್ತು. ನನಗೆ ಆಕ್ಚುಲಿ ಓದಕ್ಕೆ ಆಗ್ತಾ ಇರ್ಲಿಲ್ಲ, ಆ ತರ ಒಂದು ಎನರ್ಜಿನ ತೋರಿಸ್ತಾ ಇತ್ತು. ಅದು ಮೋಸ್ಟ್ಲಿ ಈ ಕಾರ್ಡ್ಗಳ ಸಲುವಾಗಿ ಆ ಥರ ಕ್ಯಾಂಡಲ್ ಮಾಡ್ತಿತ್ತಂತ ಅನ್ಸುತ್ತೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಇರೋದು ಎಸ್, ಬಟ್ ತುಂಬಾನೇ ವಿಷಯನ ಕಲೆಕ್ಟ್ ಮಾಡ್ಕೊಳ್ಳಿ ನೆಕ್ಸ್ಟ್ ಸ್ಟೆಪ್ ಏನಾದರೂ ತಗೊಂಡೋಗ್ಬೇಕು ಅಂದ್ರೆ. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ರೀಡಿಂಗ್ ಅಲ್ಲಿ ಮತ್ತೆ ಸಿಗೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ಸಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ, ಸೊ that ನನ್ನ ಎಲ್ಲ ನ್ಯೂ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪತ್ತೆ. ಸೊ ಅವಾಗ ನ್ಯೂ ಟಾಪಿಕ್ಗಳೇನಾದ್ರೂ ನಾನು ರೀಡಿಂಗ್ ಮಾಡಿದ್ರೆ ಅದನ್ನ ನೀವು ಮಿಸ್ ಮಾಡ್ದಲೆ ನೋಡ್ಬೋದು. ತುಂಬಾನೇ thanks ಲಾಸ್ಟ್ವರೆಗೂ ಕಾರ್ಡ್ ರೀಡಿಂಗ್ನ ನೋಡಿದ್ದಕ್ಕೆ. ಒಳ್ಳೇದಾಗತ್ತೆ ಗೈಸ್, ವರ್ಕ್ ಮಾಡಿ ರಿಲೇಶನ್ಶಿಪ್ ಸಲುವಾಗಿ. Thank you so much guys, thank you.